ವಾಸ್ತು ಮನೇಲಿ ತುಂಬಾ ತಪ್ಪಿದೆ ಅಥವಾ ವಾಸ್ತುನೇ ಮನೇಲಿ ಸರಿ ಇಲ್ಲ, ಪದೇ ಪದೇ ಗಂಡ ಹೆಂಡತಿ ಕಲಹ, ಎಲ್ಲೋದ್ರೂ ಕೂಡ ನೆಮ್ಮದಿನೇ ಇಲ್ಲ ಅನ್ನುವಂಥವ್ರಿಗೆ ಬೆಡ್ರೂಮ್ ಅಲ್ಲಿ ಕೃಷ್ಣನ ರಾಧಾಕೃಷ್ಣ ಹಾಕಿರುವಂತ ಫೋಟೋ ಮತ್ತೆ ಆನೆ ಮೈನ್ ಎಂಟ್ರೆನ್ಸ್ ಅಲ್ಲಿ ಸೊಂಡ್ಲು ಎತ್ತಿರುವಂತದ್ದು ಶುಭದ ಸಂಕೇತ. ಅಂದ್ರೆ ನಾವು ಮಾಡೋ ಕಾರ್ಯಕ್ಕೆ ಯಶಸ್ಸು ಸಿಗ್ಲಿ. ಆನೆ ಅಂಬಾರಿ ಹೊರುವಂತದ್ದು ನಮ್ಮ ನಾಡದೇವತೆ ಚಾಮುಂಡೇಶ್ವರಿನ ಬರುವಂತದ್ದು. ಆ ಒಂದು ಕಾರಣದಿಂದ ಆ ಸಂಕೇತನ ನಾವು ದರ್ಶನ ಮಾಡಿ ಮನೆಯಿಂದ ಹೋಗ್ಬೇಕಾದ್ರೆ ಮುಂದೆ ನೋಡೋದ್ರೆ ಖಂಡಿತ ಫಲ ಸಿಗುತ್ತೆ. ಕೆಲವರಿಗೆ ಸೊಂಡ್ಲು ಇಡ್ಸಿರುವಂತದ್ದು, ಸೊಂಡ್ಲು ಇಳಿದಿರುವಂತದ್ದು ಕೆಳಕ್ಕೆ ಮನೇಲಿ ಇರುವಂತದ್ದು ಇರುತ್ತೆ. ಸೊಂಡ್ಲು ಇಳಿದಿರುವಂತದ್ದಾದ್ರೆ ಏರಿಳಿತ ಯಾವಾಗ್ಲೂ ಒಂದು ನಷ್ಟ ಆಗುವಂತದ್ದು ಇರುತ್ತೆ, ಇಂಪ್ರೂವ್ಮೆಂಟ್ ಕಾಣಲ್ಲ. ಅದನ್ನ ದಯವಿಟ್ಟು ಇಟ್ಟಿದ್ರೆ ರಿಮೂವ್ ಮಾಡಿ. ಸೊಂಡ್ಲು ಮೇಕ್ ಎತ್ತಿರುವಂತದ್ದು ಇರಬೇಕು. ಸೊಂಡ್ಲು ಆಶೀರ್ವಾದ ಮಾಡೋ ರೀತಿ ಸಂಕೇತ, ಶುಭದ ಸಂಕೇತ ಆಗಿರುತ್ತೆ. ಅದನ್ನ ದರ್ಶನ ಮಾಡಿದ್ರೆ ಫಲ ಸಿಗುತ್ತೆ ಅನ್ನೋ ಒಂದು ಸಂಕೇತ. ಕಾಮಧೇನು ನಿಮ್ಗೆ ಗೊತ್ತಿರುವಂಗೆ ಎಲ್ಲದಕ್ಕೂ ಅನುಕೂಲ ಆಗ್ತತೆ. ಅದು ನೋಡಿ ನಾವು ಒಂದು ಸರಿ ಮನೇಲಿಟ್ರೆ ನಿಮ್ಗೆ ಪಾಸಿಟಿವ್ ವೈಬ್ಸ್ ತಾನಾಗ್ ತಾನ್ ನೆಗೆಟಿವ್ ಹೋಗಿ ಪಾಸಿಟಿವ್ ವೈಬ್ಸ್ ತಾನಾಗ್ ತಾನ್ ಬರುವಂತದ್ದು ಇರುತ್ತೆ. ಪ್ರತಿಯೊಬ್ರು ಕೂಡ ಮಾಡಿ, ಎಲ್ರಿಗೂ ಸಣ್ಣದಾಗ್ಲಿ ತುಂಬಾ ದೊಡ್ಡದೇ ಬೇಕು ಅಂತೇನಿಲ್ಲ, ಮುಷ್ಟಿ ಒಳಗಡೆ ಇರುವಂತದ್ದು ಆನೆ ಸೊಂಡ್ಲು ಎತ್ತಿರುವಂತದ್ದೇ ಇಡ್ಬೇಕು. ಮತ್ತೆ ಕಾಮಧೇನು ನಿಮ್ಮ ಯಥಾಶಕ್ತಿ, ದೊಡ್ಡದು ಬರಬೇಕು ಚಿಕ್ಕದು ಇಡ್ಬೇಕು ಅಂತ ಏನಿಲ್ಲ, ನಿಮ್ಮ ಯಥಾಶಕ್ತಿ ಎಷ್ಟಾಗ್ತದೋ ಅಷ್ಟದ ಇಟ್ಟು ನೋಡಿ, ಖಂಡಿತ 100ಕ್ಕೆ 110% ರಿಸಲ್ಟ್ ಸಿಗುತ್ತೆ.